ನಮಸ್ಕಾರ ಸ್ನೇಹಿತರೆ, ನಾನು ನ- ನ- Naveen K R Pete. Actually ನೇ ಶುಕ್ರವಾರ ಒಂದು ಘಟನೆ ನಡೆದಿದೆ. ಎಲ್ಲಿ ಅಂದರೆ ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಕೋಡಿಮಾರ್ನಹಳ್ಳಿಲಿ. ಏನು ಘಟನೆ ಅಂದರೆ, ಇದು ಈ ಹೊರ ರಾಜ್ಯದಿಂದ ಕಬ್ಬು ಕಟಾವು ಮಾಡಲು ಬರ್ತಾರೆ. ಅವರು ಕಟಾವು ಮಾಡಿಕೊಂಡೆ ಅದ್ರ ಜೊತೆಯಲ್ಲೇ ಅವರು ಟ್ರ್ಯಾಕ್ಟ್ರುಗಳು, ಟ್ರೈಲ್ ಟ್ರೈಲರ್ ಎರಡೆರಡು ಟ್ರೈಲರ್ಗಳನ್ನ ತರ್ತಾರೆ. ಅದು ಆ್ಯಕ್ಚುಲಿ ಹೆವಿ ಲೋಡ್ ಮಾಡ್ಕೊಂಡು ಹೋಗ್ತಾರೆ ಟ್ರೈಲರ್ಗಳಲ್ಲಿ. ಹೆವಿ ಲೋಡ್ ಮಾಡ್ಕೊಂಡು ಹೋಗ್ಬೇಕಾರೆ ಈ ಕೋಡಿಮಾರ್ನಹಳ್ಳಿಲಿ ಕೆಳಗಡೆ ಒಂದು ಅವರು ಅವರೇ ಕಟಾವು ಮಾಡೋ ಮಕ್ಕಳೇ, ಹೊರ ರಾಜ್ಯದ ಬರ್ತಾರಲ್ಲ ಕಟಾವು ಮಾಡೋಕ್ಕೆ, ಅವ್ರ ಮಕ್ಕಳೇ ಕೆಳಗಡೆ ಆಟ ಆಡ್ತಾ ಇದ್ರಂತೆ. ಈ ಟ್ರೈಲರ್ಗೂ ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾರೆ ಆ ಟ್ರೈಲರ್ ಕಟ್ಟಾಗಿ ಅವ್ರ ಮಕ್ಳ ಮೇಲೆ ಬಿದ್ದಿದೆ. ಆ ಮಗು ಬಿದ್ದು ಆ ಮಗು ಹೆಸರು ರೋಷಿತಾ ಅಂತ. ಆ ಹುಡ್ಗಿ ಅಲ್ಲೇ ಸ್ಥಳದಲ್ಲೇ ಆ ಕಬ್ಬು ಬಿದ್ದ ಮೇಲೆ ಅಲ್ಲೇ ಡೆತ್ ಆಗಿದೆ. ದಯವಿಟ್ಟು ಈ ಹೊರ ರಾಜ್ಯದಿಂದ ಬರ್ತಾರಲ್ಲ ಈ ಕಬ್ಬು ಕಟಾವು ಮಾಡಲು, ಅವರು ಹೆವಿ ಕಬ್ಬೆಲ್ಲ ತುಂಬ್ಕೊಂಡು ಹೋಗ್ತಾರೆ. ದಯವಿಟ್ಟು ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಮತ್ತು ಈ ಫ್ಯಾಕ್ಟ್ರಿಯವರು ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ನೋಡಿ, ಅವ್ರ ಮಕ್ಳ ಮೇಲೆ ಬಿದ್ದೈತೆ. ದಯವಿಟ್ಟು ಇದನ್ನ ನೀವು ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಕೆ ಆರ್ ಪೇಟೆ ಅಧಿಕಾರಿಗಳಿಗೆ ನಾನು ಕೇಳ್ಕೊತೀನಿ. ಇವತ್ತು ಈ ಮಗು ಮೇಲೆ ಬಿದ್ದಿದೆ. ಇದೇ ಥರ ಸುಮಾರು ಕಡೆ ಎಲ್ಲ ಎರಡೆರಡು ಟ್ರೈಲರ್ದಲ್ಲಿ ಕಬ್ಬು ತಗೊಂಡು ಹೋಗ್ತಾರೆ. ಅವರೇ ತರೋದು ಆ ಟ್ಯಾಕ್ಟ್ರೆಲ್ಲ ಹೆವಿ ಇದು ತೊಗೊಂಡೋಗೋದು, ಅಲ್ಲಿ ಟನ್ನೇಜ್ ಜಾಸ್ತಿ ಆಗಲಿ, ಬಾಡಿಗೆ ಜಾಸ್ತಿ.